ಒಳಗ ನಿನ್ನ ಮೆಟ್ಟಿಗೆ ಹಚ್ಚಿ ಬಿಟ್ಟ ನೋಡಿ.
ಹೌದೌದ್ರಿ.
ಮತ್ತ ತಮ್ಮ ಚಂದ್ರಗುಪ್ತರ ಸಹ ಹನ್ನೆರಡು ವರ್ಷ ತಪ ಮಾಡಿದವಂಗ.
ಏನಾತು? ಹಾ ಹಾ ಏನಾತ ಅವಾಗ?
ಸಾಧು ಅತ್ ಯಾಕಂದಾರು?
ಯಾಕಂದಾರಿ ಸಾಧು ಅಂತ ಹೇಳಿ?
ಸಾ ಅಂದ್ರ ಆರು ಗುಣ, ದು ಅಂದ್ರ ಎಲ್ಲ ತೊಳಿ,
ಎಲ್ಲ ತೊಳಿ.
ಕಾಮ ಕ್ರೋಧ ಲೋಭ ಮೋಹ ಮದ ಮತ್ಸರ ಇವು ಎಲ್ಲ ತೊಳೆದ್ರ ಮಾತ್ರ ಸಾಧು ಅತ್ತಾರಪ್ಪ.
ಏನಾಗ್ತದ? ಹೌದೌದ್ರಿ.
ಇರ್ಲಿಕ್ಕಂದ್ರ ಸೋದು ಅಲ್ಲಕ ಚಾಲೂ ಮಾಡ್ತಾರ ಅವಂಗ, ಸಾಧು ಅನ್ನಂಗಿಲ್ಲ.
ಏನತ್ತಾರು? ಹ್ಞೂ, ಚಂತಾನ ಸಾಧು ಚಂಜಿ ಮುಂದೆ ಚೋದು
ತಮ್ಮ ಹಾ ಹಾ ಐತಿ ಐತಿ ತಮ್ಮ.
ಐತಿ ಹಾ ಹಾ.
ಅದಕ್ಕೊಂದು ಮಾತು ಹೇಳ್ತಾರ ನೋಡ್ರಿ.
ಹೆಂಗ್ ಹೇಳ್ತಾರು?
ಹಂಗ ಯಾವದನ್ನಲಿ ಲಿಂಗ ಯಾವದನ್ನಲಿ, ಹಂಗ ಯಾವದನ್ನಲಿ ಲಿಂಗ ಯಾವದನ್ನ ನಿನಗ ಏನಂತ ನಾನು ಕರೆಯಲಿ?
ಅನಲಿ ಲಿಂಗ ಯಾವದನಲ್ಲಿ ಅಂಗ ಯಾವದನಲ್ಲಿ ಲಿಂಗ ಯಾವದನಲ್ಲಿ ಏನಂತ ನಾನು ಕರೀಲೆ?
ಹಂಗ ಯಾವದನ್ನಲಿ ಲಿಂಗ ಯಾವದ ಸಾಧು ಯಾರಿಗನ್ನಲಿ ಸೋದು ಯಾರಿಗನ್ನಲಿ, ಸಾಧು ಚೋದು ಎರಡು ನಡು ಹಿಜಡ್ಯ ಯಾರಿಗನ್ನಲಿ.
ಲಿಂಗ ಯಾವದನಲ್ಲಿ ಚೋದು ಯಾರಿಗನಾಲಿ ಸಾಧು ನಡುವೆ ಹಿಜಡೆ ಯಾರಿಗನಾಲಿ?
ಎಲ್ಲಿ ಹೋಗ್ಯಾರಲ್ಲ ಮೂರು ಮಂದಿ ಕಂಬೋಗ್ಯವ್ರು.
ಹಾ
ಎಷ್ಟೋ ತಿರುಗಲತ್ತೇವಿ ಎಲ್ಲನೂ ಕೂಡದಾಗ ಸೀರೆ ಊಟ ಕರ್ಕೊಂಡು ಬರ್ರಿ ಮೊದಲತ್ತು ನಿಲ್ಲಿ.
ಹಾ
ಹಿಂದಗಡೆ ಅಪ್ಪಗಳಾಗಾಕಿರೆ ಕೂಡ್ರಿ ಅವ್ರಿಗೊಂದ್ ಸಂದ ಹೋಗ್ಲಿನ.
ಹಾ
ಕಂದ ಕಾಶಿಮನ ಅನಂತ ವಂದನೆಗಳು ಸವಾಲ್ ಮಾಡಿ ನಿನ್ನ ಕೇಳ್ಯಾರ.
ಯಾವ ಭಯನ ಮಗ ಹರದನವನಿಗೆ
ಹೇಳವನ ತಾಯಿ ತಂದೆ ಹೆಸರ ಜನ ಹೆಸರ ಮೊಮ್ಮ ಮೊಮ್ಮಗನ ಹೆಸರ ಹಾಗೆ ಹಾಗೆ ಹಾಗೆ
ಮೂರ್ತನ ಹೆಸರ.
ದುಡಿ ಶಕ್ತಿಯಲಿ ದೃಢ ಭಕ್ತಿಯಲಿ ಪಡಿ ಮುಕ್ತಿಯ ಕೀಲಿ.
ಹೌದ್ ಹೌದು.
ಅಲ್ಲಿ ಹೋಗಣ್ಣ ನೀ ಬಾಗಣ್ಣ ಭಾಗ್ಯ ಪಡೆಯ ಭವದಲ್ಲಿ. ದುಡಿ
ಜೋರಿ ಶಕ್ತಿಯಲೇ ಧರೆ ಭಕ್ತಿಯಲೇ ಧರೆ ಮುಕ್ತಿ
ಅಲ್ಲಿ ಹೋಗಲ್ಲ ಬಾಗಲ್ಲ ಹೋಗಿ ಬಗಲ ಬಗಲೇ ಶಕ್ತಿಯಲೇ ಭಕ್ತಿಯಲೇ ಮುಕ್ತಿಯಾಗೇಲೆ
ಭಾಗ್ಯ ಬರೆಯ ಭವನ ದುಡಿ ಶಕ್ತಿಯಲೇ ಧರೆ ಮುಕ್ತಿ.
ದುಡಿ ಶಕ್ತಿಯಲಿ ದುಡಿಯಾಯಿಯಲಿ ದೃಢ ಭಕ್ತಿಯಲಿ ಪಡಿ ಮುಕ್ತಿಯ ಕೀಲಿ.
ಶಿವ ಶಿವ. ಹೌದ್ ಹೌದ.
ಅಲ್ಲಿ ಹೋಗಣ್ಣ ಬಾಗಣ್ಣ ಭಾಗ್ಯ
ಬರೆಯ ಭವನ ಜೋರಿ ಶಕ್ತಿಯಲೇ ಧರೆ ಭಕ್ತಿ ಧರೆ
ಭಕ್ತಿಯಲೇ ಮುಕ್ತಿಯಾಗೇಲೆ ಯವನಲೇ ದುಡಿಯಾಯಿಯಲೇ ಮುಕ್ತಿಯಾಗೇಲೆ ಅಲ್ಲಿ ಹೋಗಲ್ಲ ಬಾಗಲ್ಲ ಹೋಗಿ ಬಗೆಯ ಭವನಲೇ ಶಕ್ತಿಯಲೇ ಭಕ್ತಿಯಲೆ ಮುಕ್ತಿಯಾಗೇಲೆ.
ಆ ದುಡಿಯವನಲೇ ಬರೆಯ ಭವನ ದುಡಿ ಶಕ್ತಿಯಲೇ
ನಿನ್ನ ಕೈಲಿ ನೀಡಲಿಲ್ಲ, ದಾನ ಧರ್ಮ ಮಾಡಲಿಲ್ಲ, ದಾನ ಧರ್ಮ ಮಾಡ ನಿಂದ ನಿನಗ ಬಿದ್ದಿತ್ತ ಜಾಲ, ಮಂದಿ ಮನೆಗೆ ಆಗಿದೆ ಮೂಲ, ಮಂದಿ ಮನೆಗೆ ಆಗಿದೆ. ಓ ಎಲ್ಲ ಕಳ್ಕೊಂಡ ಆಗಿದೆ ಪ್ಯಾಲೆ. ಹೋಗು.
ಭಕ್ತಿಯಲೆ ಮುಕ್ತಿಯಾಗೇಲೆ ಅವನಲೇ ದುಡಿ ಆಯಿಯಲೇ ದುಡಿ ಮುಕ್ತಿಯಾಗೇಲೆ.
ಆ ದುಡಿಯವ್ವನಲೇ ದುಡಿಯ ಮುಕ್ತಿ
ಅಲ್ಲಿ ಹೋಗಲ್ಲ ಹೋಗಲ್ಲ ಹೋಗಿ ಬರುವೆ ಭವನಾಲೆ ಭಕ್ತಿಯಲೆ ದೊಡ್ಡ ಭಕ್ತಿಯಲೆ ಮುಕ್ತಿಯಾಗೇಲೆ.
ದುಡಿ ಶಕ್ತಿ ಮುಕ್ತಿ.
ಬರುವಾಗ ಒಬ್ಬನೇ ಬಂದಿನಿ, ಈಕಿನ ನಡು ತಂದಿನಿ.
ಹಾ ನಿನ್ನ ನಡು ತಂದೀನಿ.
ನಾನು ಹೆಂಗ ನಡು ತಂದೇವ್ ನೀನು?
ಹಾ ಹಾ ಬೇಕಲ್ಲ
ಯಾವ ಕಡೆ ತಂದಿ? ಒಬ್ಬನಿಂದ ಒಬ್ಬ ಹುಟ್ಲಕ್ಕ ಸಾಧ್ಯನ ತಮ್ಮ?
ಹಂಗೆ ಹಂಗ.
ಇಬ್ಬರು ಕೂಡಿದಾಗ ಒಬ್ಬ ಬರ್ತಾನೆಪ್ಪ.
ಹೌದೌದು.
ಮತ್ ಇವ್ ಹೇಳತ್ತೆ ಅನ್ಲೆ, ಬರುವಾಗ ಒಬ್ಬನೇ ಬಂದಿನಿ, ಈಕಿನ ನಡು ತಂದನಿ.
ಹಾ ನಿರಾಕಾರದಾಗ ಆಧಾರ ಇದ್ದೀನಿ ಹೇಳತಾನು.
ಹಾ ಹಾ ನಿರಾಕಾರದೊಳಗ ಆಧಾರ ಇದ್ದೀನಿ. ನಿರಾಕಾರ ಅನ್ನುವಂಥ ಶಬ್ದ ತಿಳಿದದ ನಿನಗೆ ಏನೈತಿ ಅನ್ನೋದು?
ಹಾ ಬೇಕಲ್ಲ.
ಮತ್ತ ಪಂಚೀಕರಣಿ ಅಭ್ಯಾಸ ಮಾಡು ಮಾರಿ ನೋಡ್ರಿ ಒಂದು ತಮ್ಮ.
ಹ್ಞೂ ಹೇಳತಾನು. ಹಾ ಹಾ
ನಿರಾಕಾರ ಅಂದ್ರೆ ಏನಿದು?
ಹಾ ಬೇಕಲ್ಲ.
ನಿರಾಕಾರ ವಸ್ತುದನ ಪರಮಾತ್ಮ ಅಂತ ಹೇಳ್ದಿ.
ಹಾ ಹೇಳತಾನು.
ಆ ಪರಮಾತ್ಮನ ತಯಾರ ಏನ ನಿರಾಕಾರ ಅಂದಿಲೆ, ಆ ನೀರು ತಯಾರಾಗಬೇಕಾದ್ರ ಮೊದಲು ಇಲ್ಲಿ ಬರ್ಬೇಕಾಗೈತಿ ನನ್ನ ತನಕ.
ಹಾ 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 ಇಲ್ಲೇ ಬರ್ಬೇಕ.
ನಿರಾಕಾರ ಅಂದ್ರೆ ಏನ ತಮ್ಮ?
ಹಾ ಹೆಂಗ್ರಿ? ಹಾ ಹಾ
ಪಂಚೀಕರಣಿ ಹೇಳ್ತೈತಿಪ್ಪ, ವರ್ಷದೊಳಗ ಮುನ್ನೂರ ಅರವತ್ತೈದು ದಿವಸದಾವ್.
ಹೆಂಗ ಹೇಳ್ತದ? ಹಾ ಅದಾವ್ರಿ.
ಮುನ್ನೂರ ಅರವತ್ತೈದು ತುತ್ತ ಅನ್ನ ಮೇಲದಾಗ ನಿನ್ನಲ್ಲಿ ಒಂದ್ ಹನಿ ರಕ್ತ ತಯಾರ.
ಒಂದ್ ಹನಿ ರಕ್ತ ತಯಾರ.
ನಿಮ್ಮ ಅಪ್ಪ ಮೂರು ವರ್ಷ ಜಗ ಸುತ್ತುವರಿತಿದ್ದ ಪರಮಾತ್ಮ ತುತ್ತ ಅನ್ನ ಹಾಕು ಹೊಟ್ಟೆ ತುಂಬಿಸು ತಾಕತ್ತ ಗಂಡ ದೇವ್ರ ಕೈಯಾಗ ಆಗಿದ್ದಿಲ್ಲ.
ಹೌದೌದ್ರಿ. ಆಗಿಲ್ಲ ಆಗಿಲ್ಲ.
ನನ್ನ ತಾಯಿ ಅನ್ನಪೂರ್ಣೇಶ್ವರಿ ಮನೆಗೆ ಬಂದು ಯಾವಾಗ ಒಂದು ಮುಟ್ಟಿಗೆ ಅನ್ನ ನೀಡಲು ಹೊಟ್ಟೆ ತುಂಬ ಉಂಡ ಜಟ ಜಾಡಿಸಿ ನಿಂತ.
ಏನಾತ ಅವಾಗ?
ನಿಮ್ಮ ಅಪ್ಪನ ಹೊಟ್ಟೆ ತುಂಬಿಸಿ ಬಿಟ್ಟಕ್ಕೆ ನಾನು ಜಗದಾಗ ಅನ್ನಪೂರ್ಣೇಶ್ವರಿ ಅಂತ ಹೇಳಿ ನಾಮ ಬಂದದ ನನಗ.
ಹೌದೌದ್ರಿ.
ಹಾ ನನ್ನ ಅನ್ನ ಉಂಡಾಗ ನಿನ್ನಲ್ಲಿ ಒಂದು ಹನಿ ರಕ್ತ ತಯಾರ.
ಹಾ ಒಂದ್ ಹನಿ ರಕ್ತ ತಯಾರ,
ಅಂತ ಮುನ್ನೂರ ಅರವತ್ತೈದು ಹನಿ ರಕ್ತ ಕರಗಿದಾಗ ಒಂದ್ ಹನಿ ಬಿಂದು ತಯಾರ.
ಒಂದ್ ಹನಿ ಬಿಂದು ತಯಾರ.
ಅಂತ ಮುನ್ನೂರ ಅರವತ್ತೈದು ಹನಿ ಬಿಂದು ಕರಗಿದಾಗ ಒಂದ್ ಹನಿ ನೀರಿನ ಆಕಾರ ಚೈತನ್ಯ ತಯಾರಾತು.
ಏನಾತ್ರಿ? ಚೈತನ್ಯ ತಯಾರಾತು.
ಅವಾಗ ಪಕ್ಕಾ ಪ್ರಾಯಕ್ಕೆ ಬಂದ ಕೂತಿ ಇಪ್ಪತ್ತೊಂದು ವರ್ಷ ತಾಯಿ ತಂದೆ ವಿಚಾರ ಮಾಡ್ತಾರ ಮನ್ಯಾಗ,
ಏನ್ ವಿಚಾರ ಮಾಡ್ತಾರು?
ಮಗಾರೇ ಪಕ್ಕಾ ಪ್ರಾಯಕ್ಕೆ ಬಂದ ಕೊಟ್ಟ ಬಿಟ್ರ ಮಂದಿ ಬೇಲಿ ಜಿಗದ ಮಂದಿ ಹೊಲ ಮೇದ ಮಗ ಕಾಗಾಳಿ ತರ್ತಾನ ಮನೆಗೆ ಅಂತ ಹೇಳಿ ತಮ್ಮ ಬುತ್ತಿ ಕಟ್ಕೊಂಡು ಹುಡುಕ್ಯಾಡಿ ತಂದ ನನ್ನ ತಂದ ನಿನ್ನ ಕೊಳ್ಳ ಗಂಟು ಹಾಕ್ಯಾರ.
ಏನ್ ಮಾಡ್ತಾರ? ಹಾ ಹಾ
ಅದಕ್ಕೊಂದು ಮಾತು ಹೇಳ್ತಾರೆ ಹಿರಿಯರ,
ಏನ್ ಹೇಳ್ತಾರ ಹಿರಿಯರ?
ಆರು ತಿಂಗಳ ಹೆಣ್ಮಗಳ ಬಸರಿದ್ರು ಅಂದ್ರ ಗುಪ್ಪಿತ್ತ ಗಣಮಗ ಮೂರು ತಿಂಗಳ ಅಗಾವ ಬಸರು ಇರ್ತಾನತಿಪ್ಪ.
ಹಾ ಹಾ ಇವನ್ ಯಾರು ಬಸರು ಮಾಡ್ಯಾರ?
ಹಂಗಲ್ಲೋ,
ಹಾ, ನೀವು ಅಂದ್ರಲ್ಲ ಬಸರದಾನಂತ.
ಹಂಗ ಬಸರವ್ರದ್ದು ಅಲ್ಲದು.
ಹ್ಞೂ, ಹೆಂಗ?
ಈ ಏನ ನೀರಿನ ಆಕಾರ ಬಿಂದು ಅದಲ್ಲ, ಇದು ಮೂರು ತಿಂಗಳ ಅಗಾವ ನಿನ್ನಲ್ಲಿ ಮೆಟ್ಟು ಮಾಡೈತಿ.
ಹಾ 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 ಮಾಡ್ಯದ,
ಖರೆ ಅದ್ರಲ್ಲಿ ಏನೂ ಕೆಲಸ ಆಗಿಲ್ಲ.
ಏನೂ ಆಗಿಲ್ಲ.
ಮೂರು ತಿಂಗಳು ನಿನ್ನಲ್ಲಿ ಆಗೈತಿ, ಖರೆ ಐತಿ ಮೆಟ್ಟು ಮಾಡೈತಿ. ಮೂರು ತಿಂಗಳ ಅಗಾವ ವಸ್ತಿ ಹೊಡೆದೈತಿ.
ಹಾ ಹಾ
ಅದಕ್ಕೆ ಅನ್ನೊಂದು ಕೈ ಆಗ್ಲಿಲ್ಲ, ಕಾಲಾಗ್ಲಿಲ್ಲ, ಕಣ್ಣಿಲ್ಲ, ಮೂಗಿಲ್ಲ, ಕಿವಿ ಇಲ್ಲ, ಬಾಯಿ ಇಲ್ಲ, ಶರೀರ ಇಲ್ಲ. ಬರೇ ಒಂದು ಮುಟ್ಟಿಗೆಟ್ಟ ಪಿಂಡ ತಯಾರಾಗ್ಲಿಲ್ಲ ನಿನ್ನಲ್ಲಿ ಐತಿ ಅವಾಗ.
ಹೌದೌದ್ರಿ.
ಬರೇ ಒಂದು ನೀರ, ಅದ ನೀರಿನ ಆಕಾರ ಬಂದ ಯಾವಾಗ ತಾಯಿ ಗರ್ಭದೊಳಗ ಒಡಗುಡ್ಕೋತು ನೋಡ, ಕೈಯ ಕಾಲ ಕಣ್ಣ ಮೂಗ ಕಿವಿ ಬಾಯಿ ಅಖಂಡ ಅದ್ವೈತ ಶರೀರ ತಯಾರಾಗ್ಲಕ್ಕ ಚಾಲೂ ಮಾಡಿತು.
ನೀರ ಏನಾತ ಅವಾಗ? ಶರೀರ ತಯಾರಾತ,
ನಿನ್ನಲ್ಲಿದ್ದಾಗ ನೀರ, ಅಕ್ಕಿಯಲ್ಲಿ ಬಂದ ಬಳಕ ಆಕಾರ, ಇಲ್ಲೇ ಆತು ನಿರಾಕಾರ.
ನೀರ ಆಕಾರ ಇಲ್ಲಿ ಆಗ್ಯದ ನೋಡಿ ನಿರಾಕಾರ.
ಎಲ್ಲಿ ಹುಡುಕ್ಯಾಡ್ಲತ್ತಿದಿ ನಿರಾಕಾರ? ಯಾವ ಸುದ್ದಿಗೆ ಹೋಗಿದಿ?
ಹೋ
ಎಲ್ಲಿದಾನ ತೋರ್ಸು ನಿನ್ನ ಪರಮಾತ್ಮ ನಿರಾಕಾರದಾಗ.
ಹಾ ತೋರ್ಸು.
ಇದು ನಿರಾಕಾರ.
ಹೌದೌದ್ರಿ.
ಮತ್ತ ತಮ್ಮ, ಮತ್ತ ಇದೆಲ್ಲ ನನ್ನ ಬಂದ ನನ್ನ ತ್ಯಾಕ ಬಂದ ಬಳಕ ಆಕಾರ ಚಾಲು ಆತು.
ಹೆಂಗ್ರಿ? ಹಾ ಹಾ
ಮ ಇವನ ತ್ಯಾಕ ಮೂರ್ ತಿಂಗಳು ಆಗಾವೈತ್ಲ ತಮ್ಮ, ಇವನ ತ್ಯಾಕು ಆಗ್ಬೇಕಾಗಿತ್ತಲ್ಲ.
ಹಾ ಹಾ ತಯಾರಿ ಯಾಕಾಗ್ಲಿ ಕೇಳ್ತೀರ? ಇವನಲ್ಲಿ ಇವನಲ್ಲಿ ಫ್ಯಾಕ್ಟ್ರಿ ಬೇಕಲ್ಲ ತಯಾರಾಗದು ಇವನಲ್ಲಿ.
ಹೌದು ಮ, ಇವನಲ್ಲಿ ಆಗ್ಬೇಕಾಗಿತ್ತಲ್ಲ. ಹೌದು, ಒಳಗ್ ಫ್ಯಾಕ್ಟ್ರಿ ಬೇಕತಿ.
ಹಾ ತಯಾರಾಗೋದು ಫ್ಯಾಕ್ಟ್ರಿ ಬೇಕಲ್ಲ ಇವನಲ್ಲಿ.
ಹ್ಞೂ ನೋಡುನು ಏನೇನು ಹೇಳ್ತಾರ ಮುಂದಿನ ಸಂದಿಗೆ ಎಲ್ಲ.
ಹಾ ಹಾ ಹಾ
ನಾ ಮತ್ತಿನ ಪರಮಾತ್ಮ ಗೊಂಬಿ ಮಾಡ್ಯಾನಂದಿ.
ಹಾ ಹೇಳಾನು.
ನನ್ನ ತನಕ ಮಣ್ಣು ಒಯ್ಲಕ್ಕ ಬಂದದೇ ಮೊದಲು ತಲೆಯಾಗಿರ್ಲಿದ ನಿನಗ.
ಹಾ ಹಾ
ನನ್ನ ತಕ ಮಣ್ಣು ಒಯ್ಲಕ್ಕ ಬಂದಾನ ಸ್ವತಃ ನಿನ್ನ ಪರಮಾತ್ಮ.
ಹೌದೌದ್ರಿ.
ತಾಯಿ ಭುವನೇಶ್ವರಿ ಸೃಷ್ಟಿ ಮಾಡ್ಬೇಕತ್ತ ನಿಯಂತ್ರ ಜಂತ್ರ ತಂತ್ರ ಮಂತ್ರ ಎಲ್ಲ ಓದಿ ಕೂತಾನೆ.
ಹಾ ಹಾ ಹೌದೌದ್ರಿ.
ಆಗವಲ್ದು ನನ್ನ ಕೈಯಾಗ ಒಂದ್ ಹಿಡಿ ಮಣ್ಣು ಕೂಡ.
ಹಾ ಯಾಕ? ಹಾ ಹಾ
ತಾಯಿ ಭುವನೇಶ್ವರಿ ಹೇಳ್ತಾಳೆ, ಏ ಪರಮಾತ್ಮ, ಮಣ್ಣರೇ ಬೇಡ್ಲಕ್ಕ ಬಂದಿ, ಅಡಿವಿ ಸಂತಾಳ ಐತಿದ, ಕೆದರಿ ಕೊಟ್ರ ಗಾರಿ ಬೀಳತತಿ, ಹೊಳ್ಳಿ ಗಾರಿ ಯಾರು ಬರಿ ಮಾಡೋರು ಇದನ್ನ ಬಂದ ಮಣ್ಣ ಕೊಡ್ತನ ಒಯ್ಯ, ಕರೆ ಒಂದು ವಚನ ಕೊಡು.
ಏನತ್ತ? ಹೌದೌದ್ರಿ. ಹಾ ಅವಾಗ ಹಾ ಹಾ ಏನತ್ತ?
ನಾ ನೀನಾಗೆ ಹೆಂಗ ನನ್ನ ಮಣ್ಣ ಓದಿಯಲ್ಲ, ನೀನಾಗೆ ತಂದ ನನ್ನ ಮಣ್ಣು ನನಗ ಕೊಡ್ತನಂಗ ನನಗ ವಚನ ಕೊಟ್ಟೆ ಅಂದ್ರ ಮಾತ್ರ ಮಣ್ಣು ಕೊಡ್ತನು, ಇರ್ಲಿಕ್ಕ ಕೊಡಂಗಿಲ್ಲ.
ಹಂಗ ಹಾ ಹಾ ಏನತ್ತ ಅವಾಗ?
ಯಾವಾಗ ಆಕಿ ಕೈಯಾಗ ವಚನ ಕೊಟ್ಟ ವಚನ ಕೊಟ್ಟ ಮಣ್ಣ ಓದ ಮುಂದ ಗೊಂಬೆ ತಯಾರಾದು.
ತಯಾರದು
ಮನ್ ನನ್ನ ಮಣ್ಣು ಒಯ್ದು ನಿನಗೇನೋ ಕೊಳೆಮಿದ್ದಿತ್ತು, ನಾನು ಬಿಟ್ಟು ಮಾಡ್ಬೇಕು.
ಅಲ್ಲೇ ಮಾಡ್ಬೇಕಲ್ಲ ನೀನ
ಪರಮಾತ್ಮ ದೊಡ್ಡ ಇದ್ದಿಲೆ, ಇದನ್ನ ಪಕ್ಕ ಬಂದ ನಿನ್ನ ಮಣ್ಣು ಒಟ್ಟ ಓದಿಲ್ಲತ್ತ ಸಿದ್ಧಾಂತ ಕೊಡ್ ನನಗ.
ದೊಡ್ಡವ. ಹಾ ಹಾ
ಅವಂಗ ಹೆಂಗಾಗೈತ್ರಿ, ಮಂದಿನೂ ಕಮ್ಮಿ ಅದಾರ, ನಾ ಏನ್ ಬೇಕಾದ ಮಾತಾಡ್ರೆ ನಡಿತೈತಿ ನನ್ನ ನಂಗ ಆಗೈತಿ ಅವ್ರಿಗೆ.
ಹೆಂಗಾಗ್ಯದ? ಹಂಗ್ಯಾಂಗ ನಡೀತದ?
ಹಂಗ್ಯಾಂಗ ತಮ್ಮ ನೋಡು, ನಿನಗ ಯಾವ ಶಾಸ್ತ್ರ ಸಿಕ್ಕೈತಿ ಅದ್ರೊಳಗೆ ಹೇಳ.
ಹಾ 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 ಹೇಳು.
ಯಾಕಂದ್ರ ನಮಗೇನು ಕೇಳಿದಿ ಗುಳ್ಳೊಂದ, ನಮಗ್ ಮಾತ್ರ ಯಾವ ನಮ್ಮ ಬೇವನೂರ ವಸಂತ ಮಾಸ್ತರ್ ಆದಂತವ್ರು ಒಂದ್ ಪದ್ಯದೊಳಗ ಮಾಡಿಟ್ಟಿದ್ರು ತಮ್ಮ.
ಹಾ ಹಾ
ಇದನ್ನ ಪದ್ಯದೊಳಗ ಮಾಡಿಟ್ಟಿದ್ರ ಅನ್ನಂಟ್ಲೇ ನಿನಗ ನಾವ್ ಇದನ್ನ ಹೇಳಿವ.
ಹೌದೌದ್ರಿ. ಹಾ ಹಾ
ಪದ್ಯ ಮಾಡಿಟ್ಟಿದ್ರು ಅದ್ರೊಳಗೆ ನಿನಗ ತೆಗೆದು ನಾವ್ ಹೇಳಿವ್.
ಹಾ ಹಾ
ಯಾಕಂದ್ರ ಬೇವನೂರ ವಸಂತ ಮಾಸ್ತರ್ ಅಂದ್ರ ಮಾಸ್ತರ್ ಅವರು ಕ್ಯಾಲಿಗಳದು ಮಾಡ್ಯಾರ, ಕವಿಗಳದಾರ.
ಹಾ ಮಾಡ್ಯಾರ, ಕೈಗಳದಾರ್ರಿ ಅವರು.
ಹಾ, ಯಾಕಂದ್ರ ನೋಡು ಇವ್ರ ಬಾಯಿಲೆ ಏನ್ ನಂದು ಸುಳ್ಳು ಐತಿ ಅಂದೆ ಅಂದ್ರ ಬಂದ ನಿಂದು ಸಿದ್ಧಾಂತ ಮಾಡಿ ತೋರ್ಸ.
ಹಾ ಹಾ ಹೇಳು.
ಇವ್ರ ಅದಾರ ಅವ್ರ ತಾಯಿ ತಂದಿ ಅನ್ನಂಗ.
ಹಾ ಹಾ ಹೆಂಗ?
ಅದಕ್ಕ ತಮ್ಮ ನನ್ನ ಮಣ್ಣು ಓದಿದಿ, ಅದಕ್ಕ ಈಗ ಸದ್ದ ಸತ್ತ ಮೇಲತ್ತ ಗಣಮಗನ ಹೆಣಕ ಹೆಗಲ ಕೊಟ್ಟ ತಂದಾಕಿ ಮಣ್ಣು ತಂದಾಕಿ ಕೊಡ್ಬೇಕಾಗ್ಯದ.
ಹೌದೌದ್ರಿ.
ಗಾರಿ ಬರಿಯಾಗಿಲ್ಲ ಬಡ್ಡಿ ಅನಕ ಇರ್ಲಿ ತಮಗ್ ನೋಡು, ಗಂಟು ಇರ್ಲಿ ಅನಕ ಬಡ್ಡಿನ ಮುಟ್ಟಿಲಾಕಿದ.
ಹಾ ಹಾ ಏನಿಲ್ಲ
ಅದಕ್ಕೆ ಹೇಳ್ತಾರೋ, ದುಡಿ ಶಕ್ತಿಯಲ್ಲಿ ದೃಢ ಭಕ್ತಿಯಲ್ಲಿ ಪಡಿ ಮುಕ್ತಿಯ ಕೀಲಿ,
ಏನತ್ತ? ಹಾ, ಅಲ್ಲಿ ಹೋಗಣ, ಅಲ್ಲಿ ಭಾಗಣ್ಣ.
ಭಾಗ್ಯ ಪಡೆಯೋ ಭವದಲ್ಲಿ.
ಹೌದೌದ್ರಿ.
ಸ ಅದೇನಂತಾರ, ಶಕ್ತಿ ಚಾಕ್ರಿ ಮಾಡಿದಾಗನೇ ಬಾಕ್ರಿ ಸಿಗುದೈತಮ್ಮ.
ಹಾ ಹಾ
ನಡಿಲಿ. ದುಡಿ ಶಕ್ತಿಯಲ್ಲಿ ದೃಢ ಭಕ್ತಿಯಲ್ಲಿ ಪಡಿ ಮುಕ್ತಿಯ ಕೀಲಿ, ಅಲ್ಲಿಗೋಗಣ್ಣ ಬಾಗಣ್ಣ ಭಾಗ್ಯ
ಭಾಗ್ಯ ಪಡೆಯ ಭವನ ನೋಡಿ ಶಕ್ತಿಯಲೇ
ಭಕ್ತಿಯಲೇ ಮುಕ್ತಿಯಾಗಲೇ ಅಲ್ಲಿ ಹೋಗಲ್ಲ ಬಾಗಲ್ಲ ಹೋಗಿ ಬಡದ ಭವದಲೆ ಭಕ್ತಿಯಲೇ ದಡ ಭಕ್ತಿಯಲೇ ದಡ ಮುಕ್ತಿಯಾಗಲೇ.
ನೋಡಿ ಶಕ್ತಿ
ಸ್ವಾರ್ಥಕ್ಕಾಗಿ ಆಗಿದೆ ಕತ್ತಿ, ಬರುವುದೆಲ್ಲೋ ಹಿಂಬಾಲ ಹತ್ತಿ, ಬರುವುದೆಲ್ಲೋ ಹಿಂಬಾಲ ಹತ್ತಿ, ಕೈ ಕೈಯಂದ ಕಳ್ಕೊಂಡ ಕುಂತಿ, ಸುಳ್ಳ ನಿನಗ ಬಡದೆತ್ತ ಭ್ರಾಂತಿ, ಸುಳ್ಳ ನಿನಗ ಬಡದೆತ್ತ. ಓ ಎಲ್ಲ ಕಳ್ಕೊಂಡ ಆಗಿದಿ ಪ್ಯಾಲೆ.
ಭಕ್ತಿಯಲೇ ಮುಕ್ತಿಯಾಗಲೇ ಅಲ್ಲಿ ಹೋಗಲ್ಲ ಬಾಗಲ್ಲ ಹೋಗಿ ಬಡದ ಭವದಲೆ ಭಕ್ತಿಯಲೇ ದಡ ಭಕ್ತಿಯಲೇ ಮುಕ್ತಿಯಾಗಲೇ.
ನೋಡಿ ಶಕ್ತಿ
ದುಡಿ ಆಯಿಯಲಿ ದುಡಿ ದುರ್ಗವ್ನಲ್ಲಿ ದುಡಿ ಲಗಮೌನಲ್ಲಿ ದೃಢ ಭಕ್ತಿಯಲ್ಲಿ ಪಡಿ ಮುಕ್ತಿಯ ಕೀಲಿ, ಅಲ್ಲಿಗೋಗಣ್ಣ ಬಾಗಣ್ಣ ಭಾಗ್ಯ.
ಶಿವ ಶಿವ. ಹೌದೌದು. ಭವನ ನೋಡಿ ಶಕ್ತಿಯಲೇ
ಭಕ್ತಿಯಲೇ ಮುಕ್ತಿಯಾಗಲೇ ಅಲ್ಲಿ ಹೋಗಲ್ಲ ಬಾಗಲ್ಲ ಹೋಗಿ ಬಡದ ಭವದಲೆ ಶಕ್ತಿಯಲೇ ದಡ ಭಕ್ತಿಯಲೇ ಮುಕ್ತಿಯಾಗಲೇ.
ನೋಡಿ ಶಕ್ತಿ
ಆತಣಿ ಊರಾಗ ಅನುಭವ ಶಾಲೆ, ಅರ್ಥ ಮಾಡಿ ಹೇಳ್ಯಾರೋ ಅಲ್ಲಿ, ಅರ್ಥ ಮಾಡಿ ಹೇಳ್ಯಾರೋ. ವಾಸುದೇವ ಮಾಡಿದ ಖ್ಯಾಲೆ, ವಿದ್ಯಾಶ್ರೀಯ ಹಾಡ್ಯಾಳೋ ಬಾಲೆ, ವಿದ್ಯಾಶ್ರೀಯ ಹಾಡ್ಯಾಳೋ. ಓ ನವದ್ವಾರ ಶಕ್ತಿಯ ಕೋಲಿ ಬಾಗೆ ನಡಿ.
ನೋಡಿ ಶಕ್ತಿಯಲೇ
ಭಕ್ತಿಯಲೇ ಮುಕ್ತಿಯಾಗಲೇ ಅಲ್ಲಿ ಹೋಗಲ್ಲ ಬಾಗಲ್ಲ ಹೋಗಿ ಬಡದ ಭವದಲೆ ಶಕ್ತಿಯಲೇ ದಡ ಭಕ್ತಿಯಲೇ ಮುಕ್ತಿಯ.
ನೋಡಿ ಶಕ್ತಿ
ದುಡಿ ಶಕ್ತಿಯಲಿ ದೃಢ ಭಕ್ತಿಯಲಿ ಪಡಿ ಮುಕ್ತಿಯ ಕೀಲಿ, ಅಲ್ಲಿಗೋಗಣ್ಣ ಬಾಗಣ್ಣ ಭಾಗ್ಯ ಪಡೆಯ. ದುಡಿ ಶಕ್ತಿಯಲಿ ದೃಢ ಭಕ್ತಿಯಲಿ ಪಡಿ ಮುಕ್ತಿಯ ಆ ಅಲ್ಲಿಗೋಗಣ್ಣ ನೀ ಬಾಗಣ್ಣ ಭಾಗ್ಯ ಪಡೆಯ ಭವದಲ್ಲಿ. ದುಡಿ ಶಕ್ತಿಯ ದೃಢ ಭಕ್ತಿಯಲಿ ಪಡೆ ಮುಕ್ತಿ. ಆ ಇದನ್ನ ಅಗಾವ. ಹಾ ಹೇಳ್ರಣ್ಣ.